ಯೆನೆಪೋಯ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಕಾಲೇಜು ಮತ್ತು ಆಸ್ಪತ್ರೆಯು ಭಾರತ ಸರ್ಕಾರದ ಆಯುಷ್ ಸಚಿವಾಲಯದ ಅಧೀನದಲ್ಲಿರುವ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಸಂಶೋಧನಾ ಕೇಂದ್ರ ಸ್ಥೂಲಕಾಯ ನಿರ್ವಹಣೆಗೆ ಉಚಿತ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಫೆಬ್ರವರಿ 6ರಿಂದ 25ರವರೆಗೆ ಯೆನೆಪೋಯ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಕಾಲೇಜು, ಮಂಜನಾಡಿ, ನರಿಂಗಾನ ಇಲ್ಲಿ ಪ್ರಕೃತಿ ಚಿಕಿತ್ಸಾ ಕಾರ್ಯಕ್ರಮ ನಡೆಯಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ. ಫುಲ್ ಬಾಡಿ ಮಸಾಜ್ ಜೊತೆಗೆ ಹಬೆ ಸ್ನಾನ, partial massage, under water massage, vibro powder massage, jacuzzi bath, immersion bath, ಕಟಿ ಸ್ನಾನ, ಜಿಎಚ್ ಪ್ಯಾಕ್, ಆಹಾರ ಚಿಕಿತ್ಸಾ ಮಾರ್ಗದರ್ಶನ ಉಚಿತವಾಗಿ ರೋಗಿಗಳಿಗೆ ಲಭ್ಯವಾಗಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಪುನೀತ್ ರಾಘವೇಂದ್ರ, ಯೆನೆಪೋಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕಾಲೇಜಿನ ಪ್ರಾಂಶುಪಾಲರಾಗಿದ್ದೇನೆ. ನಮ್ಮಲ್ಲಿ ಒಂದು ಒಬೆಸಿಟಿ ಮ್ಯಾನೇಜ್ಮೆಂಟ್ ಎನ್ನುವಂಥ ಒಂದು ಪ್ರೋಗ್ರಾಮ್ ಅನ್ನು ನಾವು ಕಂಡಕ್ಟ್ ಮಾಡ್ತಾ ಇದ್ದೇವೆ. ಇದು ಯೆನೆಪೋಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಕಾಲೇಜು ಹಾಗೂ Central Council for Research Yoga Naturopathy, Ministry of AYUSH, New Delhi, Delhi ಇದರ ಕೊಲಾಬರೇಷನ್ ಮಾಡ್ತಾ ಇರುವಂತಹ program mainly for the obesity management, ತೂಕ ನಿರ್ವಹಣೆ ಹಾಗೆ ಸ್ಥೂಲಕಾಯ ನಿರ್ವಹಣೆಗೆ ಮಾಡ್ತಾ ಇರುವಂತಹ ಒಂದು ಪ್ರೋಗ್ರಾಮ್. ನಮ್ಮಲ್ಲೆಲ್ಲರಿಗೂ ಗೊತ್ತಿರುವ ಹಾಗೆ ಇಂದಿನ ದಿನಚರಿಯಲ್ಲಿ ತೂಕ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಕಾಡ್ತಾ ಇರುವಂತಹ ಸಮಸ್ಯೆ. ತೂಕ ಜಾಸ್ತಿ ಆಗ್ತಾ ಇದ್ದಾಗೆ ಅದರಿಂದ ಬರುವಂತಹ ಇತರ ಸಮಸ್ಯೆಗಳು, ಅದು ಮಧುಮೇಹ ಆಗಿರ್ಬೋದು, ಅದೇ ರೀತಿ ರಕ್ತದೊತ್ತಡದ ಸಮಸ್ಯೆ ಆಗಿರ್ಬೋದು, ಥೈರಾಯ್ಡ್ ಸಮಸ್ಯೆಗಳಾಗಿರ್ಬೋದು, ಇವುಗಳೆಲ್ಲ ಬರ್ತಾ ಇರ್ತದೆ. ಹಾಗೆ ಜಾಸ್ತಿ ದೀರ್ಘ ಹೊತ್ತು ಕೂತ್ಕೊಂಡಿರುವಲ್ಲಿ ಬರುವಂತಹ ಡಿಸ್ಕಿನ ಸಮಸ್ಯೆ, ಇಂಥವುಗಳಿಗೆಲ್ಲದಕ್ಕೂ ಕೂಡ ಈ ಒಬೆಸಿಟಿ ಎನ್ನುವಂಥದ್ದು ಮೂಲ ಕಾರಣ. ಇಂದಿನ ದಿವಸಗಳಲ್ಲಿ ಹೆಚ್ಚೇ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದು heart attack, unpredicted heart attack ಚಿಕ್ಕ ಪ್ರಾಯದವರಲ್ಲಿ ಕೂಡ ಕಾಣಿಸ್ಕೊಳ್ತಾ ಇರುವಂಥದ್ದು. ಹಾಗಾಗಿ ಈ ಸ್ಥೂಲಕಾಯ ನಿರ್ವಹಣೆಗೆ ಇರುವಂತಹ ಒಂದು ಅತ್ಯುತ್ತಮವಾದಂತಹ ಚಿಕಿತ್ಸಾ ಪದ್ಧತಿ ಇದು ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ. ಇದರ ಕೆಳಗಡೆಗೆ 6ನೇ ತಾರೀಕಿನಿಂದ 25ನೇ ತಾರೀಕಿನ ಒಳಗೆ ಇಲ್ಲಿ ನಾವು ಉಚಿತವಾಗಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಚಿಕಿತ್ಸೆಗಳನ್ನು ನೀಡ್ತೇವೆ. ಅದರ ಜೊತೆಗೆ ಯೋಗ ನಿರ್ವಹಣೆ ಹೇಗೆ ಅಂತ ನಾವು ಮನೆಯಲ್ಲಿ ಮಾಡಲಿಕ್ಕೆ ಹೇಳಿಕೊಡ್ತೇವೆ. ವಿಶೇಷವಾಗಿ ನೀಡುವಂತಹ ಚಿಕಿತ್ಸೆಗಳು ಯಾವುದೆಲ್ಲ ಅಂತೇಳಿ ಒಂದು ಮಸಾಜ್ ಇರ್ತದೆ, ಫುಲ್ ಬಾಡಿ ಮಸಾಜ್. ಯಾಕಂತಂದ್ರೆ ಮಸಾಜ್ ಎನ್ನುವಂಥದ್ದು ಮಾಮೂಲಿಯ ರೀತಿಯಾಗಿ ಅಂತ ಏನಲ್ಲ, ಸುಮ್ಮನೆ ಆಯಿಲ್ ಹಾಕಿ ಉಜ್ಜುವಂಥದ್ದು ಆ ರೀತಿಯಂಥದ್ದು ಕೂಡ ಅಲ್ಲ. ಒಂದು ಅವರವರ ದೇಹ ಶರೀರದ ಪ್ರಕೃತಿಗಳಿಗೆ ಅನುಗುಣವಾಗಿ ನಾವು ಅದನ್ನು ಬದಲಾವಣೆ ಮಾಡಿಕೊಳ್ತೇವೆ ಇರ್ತೇವೆ. ಅದರ ಜೊತೆಗೆ ಪ್ರಕೃತಿ ಚಿಕಿತ್ಸೆಯಲ್ಲಿರುವಂತಹ ನೀರಿನ ಚಿಕಿತ್ಸೆಗಳಾಗಿರ್ಬೋದು, ಜಕೂಸಿ, ಇಮರ್ಷನ್ ಬಾತ್, ಹಾಗೆ ಆಹಾರ ಪದ್ಧತಿಗಳನ್ನು ಕೂಡ ತಿಳಿಸ್ಕೊಡ್ತೇವೆ. ಯೋಗ ಚಿಕಿತ್ಸೆಯನ್ನು ಕೂಡ ನಾವಲ್ಲಿ ಕೊಡ್ತಾ ಇರ್ತೇವೆ. ಇವುಗಳನ್ನ ನುರಿತ ವೈದ್ಯರು ಹಾಗೂ ನಮ್ಮ ಥೆರಪಿಸ್ಟ್ಗಳು, ಎಕ್ಸ್ಪೀರಿಯನ್ಸ್ ಥೆರಪಿಸ್ಟ್ ಅವರೆಲ್ಲರೂ ಅವರ ಮೇಲ್ವಿಚಾರಣೆಯಲ್ಲಿ ನಾವು ಕೊಡ್ಲಿಕ್ಕೆ ತಯಾರಿರ್ತೇವೆ. ಇದಕ್ಕೆ ಅವಕಾಶಕ್ಕೆ ನಮ್ಮಲ್ಲಿರೋ ನಂಬರನ್ನು ನಾವು ಕೊಟ್ಟಿದ್ದೇವೆ. ಅದು 72 04 15 43 75, 7204154375. ಈ ನಂಬರಿಗೆ ರಿಜಿಸ್ಟರ್ ಮಾಡಿಕೊಂಡ್ರೆ ಆ ದಿನ ಅವರು ರಿಜಿಸ್ಟರ್ ಮಾಡಿಕೊಂಡು ಆ ಕೆಲವೊಂದು ದಿವಸಗಳಲ್ಲಿ ನೀವು ಬಂದು ಹೋಗ್ಲಿಕ್ಕೆ ಅವಕಾಶವಿರ್ತದೆ. ಚಿಕಿತ್ಸೆಗಳು ಸಂಪೂರ್ಣವಾಗಿ ಉಚಿತ. ಹಾಗೆ OPD ಹೊರರೋಗಿ ವಿಭಾಗದಲ್ಲಿಯೂ ಬರ್ಬೋದು. ಕೆಲವರಿಗೆ ಸ್ವಲ್ಪ ದೂರದ ಅವರಿಗೆ ಬಂದು ಹೋಗ್ಲಿಕ್ಕೆ ಕಷ್ಟ ಅಂತ ಅನ್ನಿಸುವಂಥವ್ರು IPD ಆಗಿ ಕೂಡ ಅಡ್ಮಿಟ್ ಆಗಿರ್ಬೋದು. ಒಳರೋಗಿ ವಿಭಾಗಕ್ಕೆ ಅಡ್ಮಿಷನ್ ಆದವರಿಗೂ ಕೂಡ ವಾಸ್ತವ್ಯ ಅಕಾಮಡೇಷನ್ ಅಂತ ಹೇಳುವಂಥದ್ದು ಫ್ರೀ ಆಗಿರ್ತದೆ. ಚಿಕಿತ್ಸೆಯು ಕೂಡ ಫ್ರೀ ಆಗಿರ್ತದೆ. ಅದರಲ್ಲಿ ಯಾವುದೇ ಬದಲಾವಣೆಗಳು ಇರುವುದಿಲ್ಲ. ಸೊ ಹೆಚ್ಚಿನ ಮಾಹಿತಿಗೆ ಬೇಕಿದ್ದವರು ನಾವೀಗ ಹೇಳಿರುವಂತಹ ನಂಬರ್ಗೆ ಸಂಪರ್ಕಿಸುವುದು. ಹಾಗೆ ಕೊನೆಯ ದಿವಸದ ರಿಜಿಸ್ಟ್ರೇಷನ್ 21ನೇ ತಾರೀಕು. ಟೋಟಲ್ ಪ್ರೋಗ್ರಾಮ್ ಬಂದು 6ನೇ ತಾರೀಕಿಂದ 25ನೇ ತಾರೀಕಿನವರೆಗೆ. ಆದರೆ 21ನೇ ತಾರೀಕು ನಿಮಗೆ ಕೊನೆಯ ದಿವಸಕ್ಕೆ ರಿಜಿಸ್ಟ್ರೇಷನ್ ಇರುವಂಥದ್ದು. ಸ್ಥಳ ಮಂಜನಾಡಿಯಲ್ಲಿರುವಂತಹ ಕ್ಯಾಂಪಸ್, ನಾವು ಅದನ್ನು ಏನೆಪೊಯಾ ಆಯುಷ್ ಕ್ಯಾಂಪಸ್ ಅಂತ ಕರಿತೇವೆ, ನರಿಂಗಾನದಲ್ಲಿರುವಂಥದ್ದು. ಅಲ್ಲಿ ವ್ಯವಸ್ಥೆ ಇದೆ. ಇದಿಷ್ಟು ಮಾಹಿತಿ ವಿಷಯಗಳು.
ಕನಿಷ್ಠ 15 ದಿವಸ ಇರಬೇಕಾಗ್ತದೆ.
7 ದಿವಸ, 7 ದಿವಸದ ಚಿಕಿತ್ಸಾ ಪದ್ಧತಿ ಸರ್.
7
ಇಲ್ಲಿ ಒಂದು ವಾರದ ಟ್ರೀಟ್ಮೆಂಟ್, ಒಂದು ವಾರದ ಮಟ್ಟಿಗೂ ಅವ್ರು ಅಡ್ಮಿಟ್ ಆಗಿರ್ಬೋದು, ಅಥವಾ ಒಂದು ವಾರದ ಮಟ್ಟಿಗೆ ಇದು ಕೆಲವು ದಿವಸಗಳು ಬಿಟ್ಟು ಬೇಕಿದ್ರು ಬಂದು ಚಿಕಿತ್ಸೆ ಪಡಲಿಕ್ಕೆ ಅವಕಾಶ ಇರ್ತದೆ. ಆದ್ರೆ 25ನೇ ತಾರೀಕಿನ ಒಳಗಾಗಿ. ಹಾಗೆ
ಅಂದರೆ 3 ಬ್ಯಾಚ್ ಆಗ್ತದೆ ಈಗ ನೀವು ಹೇಳುವ ಡೇಟಲ್ಲಿ.
ಕಂಟಿನ್ಯೂಸ್ ಆಗಿಯೂ ಬರ್ಬೋದು, ಅಥವಾ ಒಬ್ರೊಬ್ಬರಾಗಿ ಕೂಡ ಬರ್ಬೋದು. ಅದು ಏನು ಅವಶ್ಯಕ ಸಮಸ್ಯೆ ಏನಿಲ್ಲ. ಹಾಗೆ ಒಳರೋಗಿ ಆಗದೆಯೇ ಹೊರರೋಗಿ ಆಗಿದ್ದು ತಗೊಳ್ಳಿಕ್ಕೆ ಅವಕಾಶಗಳು ಉಂಟು.
ಒಳರೋಗಿ ಆಗದೆ ಮಾಡ್ಲಿಕ್ಕೆ ಆಗುದಿಲ್ಲ,
ಉದಾಹರಣೆಗೆ ನಾಳೆ ಬಿಟ್ಟು 4 ದಿವಸ ಬಿಟ್ಟು ಇನ್ನೊಮ್ಮೆ ಬರುವಂಥದ್ದು, ಮತ್ತೊಂದು ದಿವಸ ಮತ್ತೊಂದು ಬಿಟ್ಟು ಬರುವಂಥದ್ದು. ಒಟ್ಟು ಹೊರರೋಗಿಯಾಗಿ ಬಂದಾಗ ಕೂಡ 7 ದಿವಸಗಳ ಟ್ರೀಟ್ಮೆಂಟ್ ಒಟ್ಟು ನಾವು ಉಚಿತವಾಗಿ ಕೊಟ್ಟಿರ್ತೇವೆ ಅಲ್ಲಿ. ಹಾಗೆ
ಸಂಪೂರ್ಣ ಉಚಿತ.
ಸಂಪೂರ್ಣವಾಗಿ ಉಚಿತ. ಯಾಕಂತಂದ್ರೆ ಇದು ನಾವು ಕೊಲಾಬ್ರೇಷನ್ ಮಾಡ್ತಾ ಇರುವಂಥದ್ದು ಸೆಂಟ್ರಲ್ ಕೌನ್ಸಿಲ್ ಯೋಗ ನ್ಯಾಚುರೋಪತಿ. ಹಾಗೆ ಇವರೆಲ್ಲ ಖರ್ಚು ವೆಚ್ಚಗಳನ್ನು ಅವ್ರು ಭರಿಸ್ತಾರೆ. ಹಾಗೆ ಇದಲ್ಲದೆ 14ನೇ ತಾರೀಕಿಗೆ ನಾವೊಂದು ಮಕ್ಕಳಿಗೆ ಸ್ಥೂಲ ಕಾರ್ಯದ ಅಂಗವಾಗಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಕೂಡ ನಾವಲ್ಲೇ ಹಮ್ಮಿಕೊಂಡಿದ್ದೇವೆ. ಅದು ಮಕ್ಕಳಿಗೆ ವಿಶೇಷವಾಗಿ ಕೆಲವೊಂದು ಪೋಸ್ಟರ್ ಪ್ರೆಸೆಂಟೇಷನ್ ಆಗಿರ್ಬೋದು, ಮಾಡೆಲ್ಗಳನ್ನು ಮಾಡುವಂಥದ್ದು ಅಂಥವುಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದಲ್ಲದೆ 15ನೇ ತಾರೀಕಿಗೆ ಸಾರ್ವಜನಿಕರಿಗೆ ಉಪಯೋಗ ಆಗುವ ಹಾಗೆ ಒಂದು ದಿವಸದ ವರ್ಕ್ಶಾಪ್ ಕಾರ್ಯಾಗಾರವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಈ 15ನೇ ತಾರೀಕಿನ ಕಾರ್ಯಕ್ರಮವು ನಮ್ಮಲ್ಲಿ ಇದೇ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿಕೊಳ್ಬಹುದು. ಅದು ಒಂದು ದಿವಸದ ಅವಕಾಶ. ಆ ಒಂದು ದಿವಸದಲ್ಲಿ ನಮಗೆ ಸ್ಥೂಲಕಾಯಕ್ಕೆ ಕಾರಣಗಳೇನು, ನಾವು ಮನೆಯಲ್ಲೇ ಕೂತು ಹೇಗೆ ನಿರ್ವಹಣೆ ಮಾಡಬಹುದು, ಯಾವ ರೀತಿಯಾದಂತಹ ಆಹಾರ ಪದ್ಧತಿಗಳನ್ನು ಮಾಡಬಹುದು ಅಂತ ಹೇಳುವ ಹಾಗೆ ತಿಳಿಸ್ಕೊಡ್ತದೆ. ಅದಕ್ಕೂ ಕೂಡ ಇದು ಸಾರ್ವಜನಿಕರು ಸಾಕಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿ ಇದರ ಸದುಪಯೋಗ ಪಡ್ಕೊಳ್ಬೇಕು ಅಂತೇಳಿ ನಾನು ಕೇಳಿಕೊಳ್ತೇನೆ.
ಪಂಚಕರ್ಮ ಇರ್ತದೆ.
ಪಂಚಕರ್ಮ ಇರುವುದಿಲ್ಲ ಸರ್, ಯಾಕಂದ್ರೆ ಪಂಚಕರ್ಮ ಆಯುರ್ವೇದ ಚಿಕಿತ್ಸೆಗೆ ಹೋಗ್ತದೆ. ಇದು ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ನಾವು ಹೇಳುವಾಗ ಮಸಾಜಲ್ಲಿ ಬೇರೆ ಬೇರೆ ರೀತಿಯಾದಂಥ ಮಸಾಜ್. ಈಗ ಪಂಚಕರ್ಮದ ರೀತಿಯಲ್ಲಿ ನಾವು ಹೇಳಿದ್ರೆ ಅಲ್ಲಿ ಅಭ್ಯಂಗ ಅಂತ ಹೇಳುವಂಥದ್ದು ಒಂದು ಚಿಕಿತ್ಸೆ. ಆದ್ರೆ ಪ್ರಕೃತಿ ಚಿಕಿತ್ಸೆಯಲ್ಲಿ ಏನಾಗ್ತದೆ ಅಂದ್ರೆ ನಾವು ಮಸಾಜ್ಗಳಲ್ಲಿ ಹಲವಾರು ವಿಧಗಳಲ್ಲಿ ಅಲ್ಲಿ ಸ್ವೀಡಿಶ್ ಮಸಾಜ್ ಬರ್ತದೆ, ಕೆಲಾಕ್ಸ್ ಬರ್ತದೆ, ವೈಬ್ರೇಟರಿ ಮಸಾಜ್ ಬರ್ತದೆ, ಅಂಡರ್ ವಾಟರ್ ಮಸಾಜ್ ಬರ್ತದೆ, ಹಾಟ್ ಸ್ಟೋನ್ ಮಸಾಜ್ ಬರ್ತದೆ, ಸಾಲ್ಟ್ ಬ್ಲೋ ಆಯಿಲ್ ಮಸಾಜ್ ಬರ್ತದೆ, ಡೀಪ್ ಟಿಶ್ಯೂಸ್ ಮಸಾಜ್, ಈ ಥರ ಬೇರೆ ಬೇರೆ ರೀತಿಯಾದಂತಹ ಮಸಾಜ್ಗಳು ಬರ್ತದೆ ಅಂತ. ಹಾಗೆ
ಕಳೆದ 2 ವರ್ಷದ ರೆಸ್ಪಾನ್ಸ್ ಹೇಗಿದೆ ಸರ್?
ಕಳೆದ 2 ವರ್ಷದಿಂದ ನಾವು ಈ ಹಿಂದಿನ ದಿವಸಗಳಲ್ಲಿ ಗಮನಿಸಿಕೊಂಡ್ರೆ ಅಂಕಿಅಂಶಗಳ ಪ್ರಕಾರ ಹೇಳುದಿದ್ರೆ 2024ರಲ್ಲಿ ನಾವು ನೋಡಿರುವಂತಹ ಹೊರ ರೋಗಿಗಳು ಸುಮಾರು 3,000 ಆದ್ರೆ 2025ರ ಅಂಕಿಅಂಶದ ಪ್ರಕಾರ ನಮ್ಮಲ್ಲಿ 10,000ಕ್ಕಿಂತ ಜಾಸ್ತಿ ಹೊರ ರೋಗಿಗಳು ಚಿಕಿತ್ಸೆಯನ್ನು ಪಡೆದಿದ್ದಾರೆ. ಹಾಗಾಗಿ ಇತ್ತೀಚಿನ ದಿನಗಳಿಗೆ ಯೋಚನೆ ಮಾಡಿದ್ರೆ ವಿಶೇಷವಾಗಿ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿರೋ ಕಾರಣ ಅದು ಡಯಾಬಿಟಿಕ್ಕು, ಹೈಪರ್ ಟೆನ್ಷನ್ಸು ಇಂಥ ಪೇಷಂಟ್ಸ್ಗಳು ನಮಗೆ ಈ ವೆಯ್ಟ್ ಮ್ಯಾನೇಜ್ಮೆಂಟಿನ ಜೊತೆಗೆ ಔಷಧಿ ರಹಿತವಾಗಿ ಉತ್ತಮ ರೀತಿಯಾದಂತಹ ಅದನ್ನು ನಿರ್ವಹಣೆ ಮಾಡಿಕೊಳ್ಳಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಸರ್.
ಮೆಡಿಕಲ್ ಕಾಲೇಜಿನ ಮಕ್ಕಳು ಕೂಡ ವೈದ್ಯರಾಗಿರ್ತಾರೆ ಇಲ್ಲಿ.
ಇದ್ದಾರೆ. ನಮ್ಮಲ್ಲಿ BNYS course ಯೋಗ ಮತ್ತು ನ್ಯಾಚುರೋಪತಿ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೆ ಅವರ ವೈದ್ಯರುಗಳು ಕೂಡ ಅವರೇ ಲಭ್ಯವಿರ್ತಾರೆ. ಆವಾಗ
ಪರಿಚಯ ಮಾಡಿ.
ನನ್ನ ಜೊತೆಗೆ ನಮ್ಮ ಇದೇ ಕ್ಯಾಂಪಿನ ಇದು ಪ್ರೋಗ್ರಾಮಿನ ಸಂಪೂರ್ಣವಾದಂತಹ ನೋಡಲ್ ಆಫೀಸರ್ ಆಗಿರುವಂತಹ ಡಾಕ್ಟರ್ ಪದ್ಮಶ್ರೀ ಅವರು ನಮ್ಮ ಜೊತೆಗಿರ್ತಾರೆ. ಹಾಗೆ ಅವರ ಜೊತೆಗೆ ಡಾಕ್ಟರ್ ವಜ್ರಶ್ರೀ ಅವರಿದ್ದಾರೆ. ಹಾಗೆ ಕ್ಯಾಂಪಿನ ಸಂಪೂರ್ಣ ಕೋಆರ್ಡಿನೇಟರ್ ಆಗಿರುವಂತಹ ಮಿಸ್ಟರ್ ರಜಾಕ್ ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ. ದಿವಸ ಹೋಲ್ಡ್ ಬೇಕು ಅಂತ ಇಲ್ಲ, ಯಾಕಂದ್ರೆ ನಮಗೆ ಗೌರ್ಮೆಂಟ್ ಇಂದ ಸಿಗುವಂತದ್ದು ಹೇಗೆ ಅಂತೇಳಿ ಒಂದು ವಾರಗಳ ಪ್ರೋಗ್ರಾಮ್ ಅಂತ ಹೇಳಿ ಅಷ್ಟೇ. ಈಗ ಒಂದು ವಾರಕ್ಕೆ ನೀವು ಒಂದೇ ವಾರದಲ್ಲಿ ಸಂಪೂರ್ಣವಾಗಿರ್ಬೇಕು ಅಂತ ನಾವು ಹೇಳೋದಿಲ್ಲ, ಯಾಕಂದ್ರೆ ಕೆಲವರಿಗೆ ಅವರವರ ಇದು ಕೆಲಸದ ಒತ್ತಡವೋ ಈ ತರ ಕಾರ್ಯಕ್ರಮಗಳಲ್ಲಿರುವಾಗ ನಾವು ಈ 25ನೇ ತಾರೀಕಿನ ಒಳಗಾಗಿ 7 ದಿವಸಗಳ ಟ್ರೀಟ್ಮೆಂಟ್, ದಿನ ಬಿಟ್ಟು ದಿನ ಕೂಡ ಒಟ್ಟು 7 ದಿವಸದವರೆಗೆ ಮಾಡಿಕೊಳ್ಳಿಕ್ಕೆ ಅವಕಾಶಗಳು ಉಂಟಲ್ಲಿ. ಹಾಗೆ ದೂರದಿಂದ ಹೋಗಿ ಬರೋರಿಗೆ ಬೇಕಿದ್ರೆ ನಾವು ವಾಸ್ತವ್ಯದ ಇನ್ಪೇಷಂಟ್ ಫೆಸಿಲಿಟಿಗಳುಂಟು, ಕಡ್ಡಾಯವೇನಿಲ್ಲ. ಸಪೋಸ್ ಹತ್ತಿರದಲ್ಲಿದ್ದವರು ಕೂಡ ಬೆಳಿಗ್ಗೆ ಬಂದು ಮಧ್ಯಾಹ್ನ ಹೋಗ್ಲಿಕ್ಕೆ ಕೂಡ ಅವಕಾಶ ಉಂಟು. ಬೆಳಿಗ್ಗೆ ಬಂದು ಒಂದು ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಹೋಗುದು, ಮಾರನೇ ದಿವಸ ಮತ್ತೊಂದು ಟ್ರೀಟ್ಮೆಂಟ್ಗೆ ಬಂದು ಹೋಗುವಂಥದ್ದು, ಆ ರೀತಿಯ ಕೂಡ ಅವಕಾಶಗಳುಂಟು.
ಸ್ಥೂಲಕಾಯ ರಿಸಲ್ಟ್ ಹೇಗಿದೆ?
ಸ್ಥೂಲಕಾಯಕ್ಕೆ the main reason ಇದು ಹೇಗೆ ಅಂತ ಹೇಳಿದ್ರೆ, obesity runs in the family because no one runs in the family ಅಂತ ಹೇಳೋ ಹಾಗೆ. ರಿಸಲ್ಟ್ ಅಂತ ಹೇಳುವಂಥದ್ದು ನಮ್ಮ ಕೈಯಲ್ಲಿ ಇರ್ತದೆ ಸರ್. ಸಂಪೂರ್ಣವಾಗಿ ನಾವು ಹೊರಭಾಗದಿಂದಲೇ ಡಿಪೆಂಡೆಂಟ್ ಆಗಿದ್ದು, ಇದು ಹೇಗೆ ನಾನು ಮಾತ್ರೆ ತಗೊಂಡ್ರೆ ಗುಣ ಆಗ್ತೇನೆ, ಆಹಾರದಲ್ಲಿ ಕಂಟ್ರೋಲ್ ಮಾಡಿದ್ರೆ ಗುಣ ಆಗ್ತೇನೆ ಅಂತ ಹೇಳಿ ಬಂದ್ರೆ ಬರೀ ಅಷ್ಟಲ್ಲಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸ್ವತಃ ಇಂಟ್ರೆಸ್ಟ್ ಇರುವಂಥದ್ದು. ಪ್ರಕೃತಿ ಚಿಕಿತ್ಸೆ 10ನೇ ಪ್ರಿನ್ಸಿಪಲ್ ಅದನ್ನು ಹೇಳಿದೆ, patient's own will to get rid of the disease is very much important ಅಂದರೆ ಹೊರತು ನಾವು ನಮ್ಮ ಸ್ವತಃ ಇಂಟ್ರೆಸ್ಟ್ ತೋರಿಸದಿದ್ರೆ ಏನು ಮಾಡಲಿಕ್ಕೆ ಆಗುದಿಲ್ಲ. ಹಾಗೆ ಸ್ವತಃ ಇಂಟ್ರೆಸ್ಟ್ ತೋರಿಸಿದ್ದು ಇಲ್ಲಿ ನಾವು ಕೊಟ್ಟಿರುವಂತಹ ದಿನಚರಿಗಳನ್ನ, ಆಹಾರ ಪದ್ಧತಿಗಳನ್ನ ಚಾಚು ತಪ್ಪದೆ ಪಾಲಿಸಿಕೊಂಡು ಬಂದವರಲ್ಲಿ ಒಳ್ಳೆ ರೀತಿಯಲ್ಲಿ ಆಗಿ ಸ್ಥೂಲಕಾಯ ನಿರ್ವಹಣೆ ಸಾಮಾನ್ಯವಾಗಿ ಸರಳವಾಗಿ ಕಂಡು ಬರ್ತಾ ಇರ್ತದೆ. ಮಿನಿಸ್ಟ್ರಿ ಆಫ್ ಆಯುಷ್ ಕೊಟ್ಟಿರುವಂತದ್ದು Healthy mind as well healthy body ಎನ್ನುವಂಥದ್ದು ಅಷ್ಟೇ ಮುಖ್ಯ. ಮನಸ್ಸು ಹಾಗೂ ದೇಹ ಎರಡು ಆರೋಗ್ಯವಾಗಿದ್ದಾಗ ಮಾತ್ರ ಸದೃಢ ಸಮಾಜ ಎನ್ನುವಂಥದ್ದು ಕೂಡ ಸಾಧ್ಯ. ಹಾಗಾಗಿ ಸಾರ್ವಜನಿಕರು ಈ ಒಂದು ವಿಶೇಷವಾದಂತಹ ಪ್ರೋಗ್ರಾಮ್ 6ರಿಂದ 25ನೇ ತಾರೀಕಿನ ಇರುವಂತಹ ಪ್ರೋಗ್ರಾಮ್ ಅನ್ನು ಎಲ್ಲರೂ ಸಾಕಷ್ಟು ರೀತಿಯಲ್ಲಿ ಸದುಪಯೋಗ ಪಡ್ಕೊಳ್ಬೇಕು. ಈ ನಂಬರಿಗೆ ರಿಜಿಸ್ಟರ್ ಮಾಡಿಕೊಳ್ಳುವ ಮೂಲಕ ಇದರ ಸದುಪಯೋಗ ಪಡ್ಕೊಳ್ಬೇಕು ಅಂತ ಕೇಳಿಕೊಡ್ತೇನೆ.
ಸ್ಥೂಲಕಾಯ ಚಿಕಿತ್ಸೆ ಪಡೆದ ಬಳಿಕ ಒಮ್ಮೆ ನಾರ್ಮಲ್ ಸ್ಟೇಜಿಗೆ ಬಂದರೆ ಮತ್ತೆ ಪುನಃ ವಾಪಸ್ ಸ್ಥೂಲಕಾಯ ಬರೋ ಸಾಧ್ಯತೆ ಜಾಸ್ತಿ.
ಹಾ, ಖಂಡಿತವಾಗಿ ಸಾಧ್ಯ ಇರ್ತದೆ. ಅದು ನೀವು ಹೇಗೆ ಅದನ್ನು ಮೇಂಟೈನ್ ಮಾಡಿಕೊಳ್ತೀರ ಅದರ ಮೇಲೆ ಮುಖ್ಯ. ತಗೊಂಡ್ಕೊಂಡಿರುವಂತಹ ಹೊಸ ಕಾರು ಸರ್ವಿಸ್ ಮಾಡಿದ್ರೆ 3 ವರ್ಷ ಕಳೆದ್ರೆ ಹಾಗೆ ಓಡಿಸ್ತಾನೆ ಇದ್ರೆ ಅದು ಹಾಳಾಗಿ ಆಗ್ತದಲ್ವ ಸರ್? ಹಾಗೆ ಪುನಃ ಹೊರಗಡೆ ಬಂದ ಮೇಲೆ ನಾವು ದೈನಂದಿನ ಚಟುವಟಿಕೆಯಲ್ಲಿ ಕೂಡ ಅದನ್ನ ಅಳವಡಿಸಿಕೊಳ್ತಾ ಹೋಗಿರುವಂಥದ್ದು. ಹೇಗೆ ಸರಳವಾದಂಥ ಬದಲಾವಣೆಗಳು. ನಾವು ಇಲ್ಲಿಂದ ಒಂದು 500 ಮೀಟರ್ ನಡಿಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿ ಕೂಡಲೇ ಕಾರು ಉಂಟಾ ಬೈಕ್ ಉಂಟಾ ಅಂತೇಳಿ ಹುಡುಕ್ತೇವೆ, ಇಲ್ಲ, ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇರ್ತದೆ. ಯಾವುದೇ ನಾವು ಶಾಪಿಂಗ್ ಮಾಲಿಗೆ ಹೋದ ತಕ್ಷಣ ಫಸ್ಟ್ ನೋಡುವಂಥದ್ದು ಇಲ್ಲಿ ಲಿಫ್ಟ್ ಉಂಟು ಅಂತೇಳಿ, ಇಲ್ಲ, 2 ಫ್ಲೋರ್ ಹತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇರ್ತದೆ. ಸೊ ದೈಹಿಕ ಚಟುವಟಿಕೆ ನಾವೆಷ್ಟು ಮಾಡಿಕೊಂಡು ಹೋಗ್ತೇವೋ ಅಷ್ಟು ಒಳ್ಳೆಯದು. ಆಹಾರದಲ್ಲಿ ನಾವು ಮಧ್ಯಾಹ್ನ ಹೊತ್ತು ಊಟ ಮಾಡೇ ಮಾಡಬೇಕು ಅಂತೇಳಿ ಮಾಡುದಿಲ್ಲ, ಇಲ್ಲದಿದ್ರೆ ಹಸಿವಾಗ್ತದೆ ಅಂತೇಳಿ ನಾವು ಊಟ ಮಾಡ್ತೇವೆ, ಇಲ್ಲ, ಹಿತವಾಗಿ ಮಿತವಾಗಿ ಊಟ ಮಾಡುವಂಥದ್ದು. ಎಷ್ಟೋ ಜನ ನಾವು ಹೇಳ್ತೇವೆ ರಾತ್ರಿ ಊಟ ಕಡಿಮೆ ಮಾಡಿ ಅಂತೇಳಿ, ಆದ್ರೆ ಕೆಲವರು ಏನ್ ಹೇಳ್ತಾರೆ, ಸರ್ ಕಡಿಮೆ ಊಟ ಮಾಡಿದ್ರೆ ನನಗೆ 12 ಗಂಟೆಗೆ ಹಸಿವಾಗ್ತದೆ, ನಿದ್ದೆ ಬರುದಿಲ್ಲ ಅಂತ ಹೇಳುವಂಥದ್ದು ಟೆನ್ಷನ್ ಅಂತೇಳಿ. ಅಲ್ಲ, ಅದು ಒಮ್ಮೆ ಅಭ್ಯಾಸ ಆದ ತಕ್ಷಣ ಮತ್ತೆ ಸರಿಯಾಗಿ ಮಾಡಿಕೊಂಡು ಬರ್ಲಿಕ್ಕೆ ಸಾಧ್ಯ ಆಗ್ತದೆ.
ರಾತ್ರಿ ಊಟದ ಬಗ್ಗೆ ಕಾರಣ.
ರಾತ್ರಿ ಅತಿ ಮುಖ್ಯವಾದ ಕಾರಣ ಸರ್. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ತಿಂಡಿ ಇರುವಂಥದ್ದು ಹೊರಗೆ ಹೋಗ್ತದೆ, ಮಧ್ಯಾಹ್ನದ ಊಟ ಮಾಡಿದ್ರು ಕೂಡ ನೀವು ಆಚೆ ಈಚೆ ಹೋಗುವಾಗ ಕರಗ್ತದೆ. ರಾತ್ರಿ ಊಟ ಹಾಗೆ ಅಲ್ಲ, ಊಟ ಮಾಡುದು ಮಲಗುದು, ಅದು ಶರೀರದಲ್ಲಿ ಅಲ್ಲೇ ಉಳ್ಕೊಂಡ್ಬಿಡ್ತದೆ, ಅಲ್ಲಿ ಕರಗಿ ಹೋಗುದಿಲ್ಲ ಅಲ್ಲ. ಹಾಗೆ ಹಾಗೆ ಕರಗದೆ ಉಳಿರುವಂಥದ್ದು ಎಲ್ಲವೂ ಕೂಡ ಹಾಗೆ, ಸಕ್ಕರೆ ಅಂಶ ಕೂಡ ಜಾಸ್ತಿ ಆಗುವಂಥದ್ದು ಹಾಗೆ, ಯಾವಾಗ ಕರಗುದಿಲ್ಲ ಶರೀರದಲ್ಲಿ ಉಳೀತು, ಕನ್ವರ್ಟ್ ಇಂಟು the diabetes ಅಷ್ಟೇ. ಹಾಗೆ.